ಇವತ್ತು ಬ್ಯಾಟರಾಯನಪುರ ಕ್ಷೇತ್ರ ಒಂದು ಸೇರ್ಪಡೆ ಪರ್ವ ಅಂತಲೇ ಹೇಳ್ಬೋದು. ಬಹುದೊಡ್ಡ ಸೇರ್ಪಡೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದು ಏನು ಹೇಳೋದು?
ನೋಡಿ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಎರಡನೇ ಸೇರ್ಪಡೆ. ಮೊದಲನೇದಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಂಪಿಗೆಹಳ್ಳಿ ವಾರ್ಡನ್ನು ಸೇರ್ಪಡೆ ಮಾಡ್ಕೊಂಡಿದ್ವಿ. ಏನು ಉದ್ದೇಶ ಅಂದರೆ, ಇವತ್ತು ನಮ್ಮ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಅವರ ಅಭಿವೃದ್ಧಿ, ಅವ್ರು ಏನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಎಲ್ಲರನ್ನೂ ಒಂದೇ ಸಮ ತಗೊಂಡು ಹೋಗ್ತಾ ಇದ್ದಾರೆ. ಯಾರನ್ನು ಮೇಲು ಕೀಳು ಮಾಡದೆ ಅಲ್ಪಸಂಖ್ಯಾತರಾಗ್ಬೋದು, ಬಹುಸಂಖ್ಯಾತರಾಗ್ಬೋದು, OBC ಆಗ್ಬೋದು, ಎಲ್ಲರನ್ನೂ ಪರಿಗಣಿಸಿ ಒಂದೇ ವೇದಿಕೆಯಲ್ಲಿ ಅವ್ರನ್ನೆಲ್ಲ ಕೂರಿಸಿ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ವೈಖರಿಯನ್ನು ಮೆಚ್ಚಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭೆ ಇನ್ನೂ ಇದೊಂದೇ ಕ್ಷೇತ್ರ, ಇದೊಂದೇ ವಾರ್ಡಲ್ಲ, 14 ವಾರ್ಡಲ್ಲಿ ಇದು ಎರಡನೇ ವಾರ್ಡ್ ಮಾದರಿಯಾಗಿ ಇನ್ನು ಮುಂದೆ ಇನ್ನೂ 12 ವಾರ್ಡ್ಗಳಲ್ಲಿ ಸೇರ್ಪಡೆ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರು ಅವರ ಸ್ವಯಂ ಇಚ್ಛೆಯಿಂದ ಬಂದು ಸೇರ್ಪಡೆ ಆಗ್ತಾ ಇದ್ದಾರೆ. ಉದ್ದೇಶ ಅಂದರೆ ನಮ್ಮ ಮೋದಿಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಆಗ್ತಿರೋ ಅನ್ಯಾಯಗಳನ್ನ ಖಂಡಿಸಿ, ಇವತ್ತು ಕರ್ನಾಟಕ ನಮ್ಮ ಕಂದಾಯ ಮಂತ್ರಿಗಳಾಗಿ ಇವತ್ತು ರೆವಿನ್ಯೂ ಬಗ್ಗೆ ಎಷ್ಟು ಗೊಂದಲ ಹುಟ್ಟಿಸಿದ್ದಾರೆ, ಜನರಿಗೆ ಇಲ್ಲದೇ ಇದ್ದಂಥ ತೊಂದರೆಗಳು ಕೊಟ್ಟಿದ್ದಾರೆ. ಮೊದಲನೇದಾಗಿ ಫಸ್ಟ್ ಅವ್ರು ಬಿ ಖಾತಾ ಇತ್ತು, ಅದೇ ನೇರವಾಗಿ ಎ ಖಾತಾ ಪರಿವರ್ತನೆ ಮಾಡ್ಬೋದಿತ್ತು. ಅದೆಲ್ಲ ತಪ್ಪಿಸಿ ನಿಮಗೆ ಈ ಖಾತಾ ಒಂದು ಸಾಕು, ಇದು ನಿಮ್ಗೆ ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಒಂದು ಜನಕ್ಕೆ ಒಂದು ಆದೇಶ ನೀಡಿ ಅದನ್ನು ಪೂರ್ಣ ಮಾಡಿದ್ರು. ಈ ಮತ್ತೆ ಏ ಖಾತಾ, ಏ ಖಾತಾ ಅಂದರೆ ಇವರು ಜೋಬ್ ತುಂಬಿಸ್ಕೊಳ್ಳೋಕ್ಕೆ. ಇವತ್ತು ಒಂದು ಎ ಖಾತಾ ಮಾಡೋದಕ್ಕೆ ಕನಿಷ್ಠ 3 ಲಕ್ಷ 5 ಲಕ್ಷ ಫಿಕ್ಸ್ ಮಾಡ್ತಾ ಇದ್ದಾರೆ. ಜನರಿಗೆ ತಡ್ಕೊಳ್ಳೋದಾಗ್ತಾ ಇಲ್ಲ. ಅದೇ ಹಿಂದಿಂದೆ ಅವರ ಎಲ್ಲ ಏನೇ ಹೆಚ್ಚಿಗೆ ಆಗ್ತಾ ಇದೆ, KEB ಆಗ್ಬೋದು, ನೀರಿನ ದರ ಆಗ್ಬೋದು, ಇವೆಲ್ಲ ಜನ ನೋಡಿ ಸುಸ್ತಾಗಿದ್ದಾರೆ. ಅದನ್ನು ಒಪ್ಪಿ ಜನ ಇವತ್ತು ಬೇಡ, ಕಾಂಗ್ರೆಸ್ ಸಹವಾಸ ಬೇಡ, ಇನ್ನು ಮುಂದೆ ಅದನ್ನು ಒಳ್ಳೆಯ ಪಕ್ಷ ಜೊತೆ ಹೋಗೋಣ ಅಂತೇಳಿ ನಮ್ಮ ನಂಬಿ ನಮ್ಮ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜಿಬಿ ಏನು 14 ಬೆಂಗಳೂರು ಉತ್ತರದಲ್ಲಿ ಬ್ಯಾಟರಾಯನಪುರ ವಿಧಾನಸಭೆ 14 ವಾರ್ಡ್ಗಳು, 14 ವಾರ್ಡ್ಗಳು ನಾವು ಗೆಲ್ಲುವಂತ ಗುರಿ ಇಟ್ಕೊಂಡು ಇವತ್ತು ಅದೇ ಜನ ಸ್ಪಂದಿಸ್ತಾ ಇದ್ದಾರೆ ನಮಗೆ. ಅದನ್ನೆಲ್ಲ ನೋಡಿ ಜನ ನಮ್ಮ ಜೊತೆ ಬರ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಸ್ಪಂದಿಸಿ ಅವ್ರಿಗೆ ಎಲ್ಲ ಥರದ ಸವಲತ್ತುಗಳು ಕೊಡ್ತಾ ಇದ್ದೀರಿ. ಇನ್ನು ಮುಂದೆ ನಾವು ಮುಂದಿನ 2028 ಎಲೆಕ್ಷನ್ಗೆ ನಮ್ಮ ತಮ್ಮೇಶ್ ಗೌಡ್ರನ್ನ MLA ಮಾಡೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನನ್ನ ಹೆಸರು ಕೃಷ್ಣಮೂರ್ತಿ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಮಂಡಲ ಅಧ್ಯಕ್ಷ.
ಸರ್ ಬನ್ನಿ.